Friends, welcome back to SP Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಕೆಲವೊಬ್ಬರು ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾ ಇದ್ರು, UHID ಕಾರ್ಡ್ಗಳನ್ನು ಮನೆ ಬಾಗಿಲಿಗೆ ಅಂಟಿಸ್ತಾ ಇದ್ದಾರೆ, ಯಾಕೆ ಅಂಟಿಸ್ತಾ ಇದ್ದಾರೆ, ಇದರಿಂದ ಏನು ಲಾಭ, ಯಾಕೆ ಮನೆ ಮನೆಗೆ ಒಂದು UHID ಕಾರ್ಡನ್ನು ಅಂದರೆ ಸ್ಟಿಕ್ಕರ್ಗಳನ್ನು ಯಾಕೆ ಅಂಟಿಸ್ತಾ ಇದ್ದಾರೆ ಅಂತ ತಿಳಿಸ್ಕೊಡಿ ಅಂತ ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ಇನ್ನು ಕೆಲವೊಂದಿಷ್ಟು ಜನರು ಏನು ಕೇಳ್ತಾ ಇದ್ರು ಅಂತಂದರೆ, ಮನೆ ಬಾಗಿಲಿಗೆ UHID ಸ್ಟಿಕ್ಕರ್ಗಳನ್ನು ಅಂಟಿಸ್ತಾ ಇದ್ದಾರೆ, ಈ ರೀತಿಯಾಗಿ ಅಂಟಿಸಿದವರ ಮನೆಗಳಿಗೆ ಒಂದು ರೇಷನ್ ಕಾರ್ಡ್ ಬಂದಾಗುತ್ತಾ ಅಥವಾ ಗೃಹಲಕ್ಷ್ಮಿ ಹಣನ ಬಂದಾಗುತ್ತಾ ಮತ್ತು ಪಿಂಚಣಿ ಹಣಗಳನ್ನು ಏನಾದರೂ ಬಂದ್ ಆಗುತ್ತಾ, ಈ ರೀತಿಯಾಗಿ ಕಮೆಂಟ್ಗಳನ್ನು ಕೂಡ ಮಾಡ್ತಾಯಿದ್ರಿ. UHID ಕಾರ್ಡ್ಗಳನ್ನು, ಆ ಸ್ಟಿಕ್ಕರ್ಗಳನ್ನು ಯಾಕೆ ಮನೆ ಬಾಗಿಲಿಗೆ ಅಂಟಿಸ್ತಾ ಇದ್ದಾರೆ, ಇದರಿಂದ ಏನು ಲಾಭ, ಸರ್ಕಾರದಿಂದ ಏನು ಲಾಭ, ಸರ್ಕಾರಕ್ಕೆ ಏನು ಲಾಭ, ಇವೆಲ್ಲದರ ಬಗ್ಗೆ ಕೂಡ ಕಂಪ್ಲೀಟಾಗಿ ವಿವರವಾಗಿ ತಮಗೆ ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ವೋ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ ಅಥವಾ ಸಬ್ಸ್ಕ್ರೈಬ್ ಆಗದೇ ವಿಡಿಯೋನ ನೋಡ್ತಾ ಇದ್ರಿ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಜೊತೆಯಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವಿಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ಈ ರೀತಿಯಾಗಿ ಸರ್ಕಾರದ ಕಡೆಯಿಂದ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ಸ್ ಬಂದರೂ ಕೂಡ ನಿಮ್ಮ ಒಂದು ಮೊಬೈಲ್ನಲ್ಲಿ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಈ ರೀತಿಯಾಗಿರ್ತಕ್ಕಂಥ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ, ಬನ್ನಿ ವೀಕ್ಷಕರೇ, ಏನಿದು UHID sticker ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಬಹಳಷ್ಟು ಜನರು ನಮಗೆ ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾ ಇದ್ರು, ಈ ರೀತಿಯಾಗಿ ಮನೆ ಬಾಗಿಲಿಗೆ ಬಂದು ಸ್ಟಿಕ್ಕರ್ಗಳನ್ನು ಅಂಟಿಸ್ತಾ ಇದ್ದಾರೆ, ಅಂಟಿಸಿದ್ರೆ ನಮ್ಮದು ರೇಷನ್ ಕಾರ್ಡ್ ಬಂದಾಗುತ್ತಾ ಅಥವಾ ಗೃಹಲಕ್ಷ್ಮಿ ಹಣ ಬರೋದು ಬಂದಾಗುತ್ತಾ ಮತ್ತು ಪಿಂಚಣಿ ಹಣನ ಬರೋದು ಬಂದಾಗುತ್ತಾ ಅಂತ ಈ ರೀತಿಯಾಗಿ ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ವೀಕ್ಷಕರೇ, ಇದು ರಾಜ್ಯ ಸರ್ಕಾರದಿಂದ ಒಂದು ಸರ್ವೇನ ಮಾಡ್ತಾ ಇರುವಂಥದ್ದು. ಯಾವುದೇ ರೀತಿಯಾಗಿರ್ತಕ್ಕಂಥ ನಿಮ್ಮ ಒಂದು ರೇಷನ್ ಕಾರ್ಡ್ ಬಂದಾಗುವುದಿಲ್ಲ, ಬದಲಿಗೆ ನಿಮ್ಮ ಒಂದು ಪಿಂಚಣಿ ಹಣನೂ ಕೂಡ ಬಂದಾಗುವುದಿಲ್ಲ. ಮತ್ತು ಗೃಹಲಕ್ಷ್ಮಿ ಏನು ಪಂಚ ಗ್ಯಾರಂಟಿ ಯೋಜನೆಗಳಿಂದ ಒಂದು ಗೃಹಲಕ್ಷ್ಮಿ ಹಣನ ಪಡಿತಾ ಇದ್ರಿ, ಗೃಹಲಕ್ಷ್ಮಿ ಹಣನೂ ಕೂಡ ಬಂದಾಗುವುದಿಲ್ಲ ವೀಕ್ಷಕರೇ. ಇದು ರಾಜ್ಯ ಸರ್ಕಾರದಿಂದ ಒಂದು ಸಮೀಕ್ಷೆನ ಮಾಡ್ತಾ ಇರುವಂಥದ್ದು, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಒಂದು ಸಮೀಕ್ಷೆನ ನಡೀತಾ ಇರುವಂಥದ್ದು ರಾಜ್ಯ ಸರ್ಕಾರದ ವತಿಯಿಂದಲೇ ಕೂಡ. ಈಗಾಗಲೇ ಒಂದು ಈ ಸಮೀಕ್ಷೆಯ ಮೂಲಕ ಇದೇ ಒಂದು ಸೆಪ್ಟೆಂಬರ್ 22ರಂದು ಸಮೀಕ್ಷೆನ ಪ್ರಾರಂಭ ಆಗಲಿದ್ದು, ಅದರೊಳಗಾಗಿ ಅದಕ್ಕಿಂತ ಮುಂಚೆ ಈ ಒಂದು ಸ್ಟಿಕ್ಕರ್ಗಳನ್ನು ಮನೆ ಬಾಗಿಲಿಗೆ ಅಂಟಿಸ್ತಾ ಇದ್ದಾರೆ ವೀಕ್ಷಕರೇ. ಯಾವ ರೀತಿ ಅಂತಂದರೆ, ಸಮೀಕ್ಷೆ ಮಾಡೋದಕ್ಕೆ ಬಹಳಷ್ಟು ಒಂದು ಈಸಿ ಆಗುವ ದೃಷ್ಟಿಕೋನ ಇಟ್ಕೊಂಡು ಈ ರೀತಿಯಾಗಿರ್ತಕ್ಕಂಥ ಒಂದು ಸ್ಟಿಕ್ಕರ್ಗಳನ್ನು ಮನೆ ಬಾಗಿಲಿಗೆ, ಪ್ರತಿಯೊಬ್ಬರ ಮನೆ ಬಾಗಿಲಿಗೂ ಕೂಡ ಅಂಟಿಸ್ತಾ ಇದ್ದಾರೆ. ಈ ಒಂದು UHID ಕಾರ್ಡ್ಗಳ ಸ್ಟಿಕ್ಕರ್ಗಳನ್ನು ಯಾಕೆ ಅಂಟಿಸ್ತಾ ಇದ್ದಾರೆ ಅಂತಂದರೆ, ಇದರಿಂದಾಗಿ ಸಮೀಕ್ಷೆಗಳು ನಿಖರವಾಗಿ ಮತ್ತು ಬಹಳ ಒಂದು ಉತ್ತಮವಾಗಿ ಒಂದು ಸಮೀಕ್ಷೆನ ನಡಿಬೇಕು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಈ ರೀತಿಯಾಗಿರ್ತಕ್ಕಂಥ ಕಾರ್ಡ್ಗಳನ್ನು ಅಂಟಿಸ್ತಾ ಇದ್ದಾರೆ. ಹಾಗಾದರೆ ಏನಿದು ಕಾರ್ಡ್ನ ವಿಶೇಷತೆ ಏನು, ಇದರಿಂದ ಏನು ಲಾಭ ಅಂತ ನೋಡೋದಾದರೆ, ಇದರಿಂದಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಮತ್ತು ಉದ್ಯೋಗದ ದಾಖಲೆಗಳಾಗಿರ್ಬೋದು ಮತ್ತು ಉದ್ಯೋಗದ ಒಂದು ಡಾಟಾ ಆಗಿರ್ಬೋದು, ಯಾರೆಲ್ಲ ಒಂದು ಸರ್ಕಾರಿ ನೌಕರರಿದ್ದಾರೆ, ಯಾರೆಲ್ಲ ಒಂದು ಅರೆ ಸರ್ಕಾರಿ ನೌಕರರಿದ್ದಾರೆ, ಎಷ್ಟು ಜನ ಮನೆಯಲ್ಲಿ ಸದಸ್ಯರಿದ್ದಾರೆ, ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ, ಮತ್ತು ಎಷ್ಟು ಜನ ಒಂದು ಭೂಮಿಗಳನ್ನು ಹೊಂದಿದ್ದಾರೆ, ಎಷ್ಟು ಜನ ಭೂಮಿನ ಹೊಂದಿಲ್ಲ, ಈ ರೀತಿಯಾಗಿರ್ತಕ್ಕಂಥ ಡಾಟಾ ಕೂಡ ರಾಜ್ಯ ಸರ್ಕಾರಕ್ಕೂ ಒಂದು ಸಿಗುವಂಥದ್ದು ವೀಕ್ಷಕರೇ, ಈ ಒಂದು ಸಮೀಕ್ಷೆಯ ಮೂಲಕ. ಹೀಗಾಗಿ ಈ ಒಂದು ಸಮೀಕ್ಷೆಯ ಮೂಲಕ ರಾಜ್ಯ ಸರ್ಕಾರಕ್ಕೂ ಒಂದು ಡಾಟಾನ ಸಿಕ್ಕಂಗಾಗುತ್ತೆ. ಜೊತೆಗೆ ಯಾವೆಲ್ಲ ಒಂದು ಜಾತಿಯವರಿಗೆ ಯಾವೆಲ್ಲ ಒಂದು ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ, ಎಷ್ಟೆಷ್ಟು ಒಂದು ಸೌಲಭ್ಯಗಳನ್ನು ಕೊಡಬೇಕು, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾವೆಲ್ಲ ಒಂದು ಯೋಜನೆಗಳಿಂದ ಅವರಿಗೆ ಒಂದು ಆರ್ಥಿಕವಾಗಿ ಸಹಾಯ ಮಾಡಬೇಕು ಅಂತ ಸರ್ಕಾರಕ್ಕೂ ಕೂಡ ಒಂದು ಡಾಟಾನ ಸಿಗುವಂಥದ್ದು. ಈ ರೀತಿಯಾಗಿ ಒಂದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಒಂದು ಸಮೀಕ್ಷೆನ ಮಾಡ್ತಾ ಇರುವಂಥದ್ದು ರಾಜ್ಯ ಸರ್ಕಾರದ ಕಡೆಯಿಂದಲೇ ಕೂಡ. ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಇದು ನಿಮ್ಮ ಒಂದು ಗೃಹಲಕ್ಷ್ಮಿ ಹಣ ಬಂದಾಗಿರೋದು ಆಗಿರ್ಬೋದು, ಮತ್ತು ಪಿಂಚಣಿ ಹಣ ಬಂದಾಗಿರ್ಬೋದು, ಮತ್ತು ಇನ್ನೂ ಕೂಡ ಕೆಲವೊಂದಿಷ್ಟು ಜನರು ಏನು ಕೇಳ್ತಾ ಇದ್ರು ಅಂತ ರೇಷನ್ ಕಾರ್ಡ್ಗಳು ಬಂದ್ ಆಗ್ತವೆ ಅಂತ ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ಯಾವುದೇ ರೀತಿಯಾಗಿರ್ತಕ್ಕಂಥ ಆ ರೀತಿಯಾಗಿ ಏನೂ ಬಂದ್ ಆಗುವುದಿಲ್ಲ ವೀಕ್ಷಕರೇ, ನೀವು ಕ್ಲಿಯರಾಗಿ ತಿಳಿದುಕೊಳ್ಬೇಕು. ಈ ಒಂದು ಸ್ಟಿಕ್ಕರ್ ಅಂಟಿಸುವ ಉದ್ದೇಶನೇ ರಾಜ್ಯದಲ್ಲಿರುವಂಥ ಎಲ್ಲ ಜನರ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕವಾಗಿ ಎಷ್ಟು ಒಂದು ಹಿಂದುಳಿದಿದ್ದಾರೆ, ಎಷ್ಟು ಜನರು ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ, ಉದ್ಯೋಗದಸ್ಥರು ಎಷ್ಟು ಜನ ಇದ್ದಾರೆ, ನಿರುದ್ಯೋಗಿಗಳು ಎಷ್ಟು ಜನ ಇದ್ದಾರೆ, ಈ ರೀತಿಯಾಗಿರ್ತಕ್ಕಂಥ ಒಂದು ಸಮೀಕ್ಷೆನ ಮಾಡೋ ದೃಷ್ಟಿಕೋನ ಇಟ್ಟುಕೊಂಡು ಈ ರೀತಿಯಾಗಿ ಸಮೀಕ್ಷೆನ ಮಾಡ್ತಾ ಇರುವಂಥದ್ದು. ಇದೇ ಸೆಪ್ಟೆಂಬರ್ 22ರಿಂದ ಸಮೀಕ್ಷೆನ ಪ್ರಾರಂಭ ಆಗಲಿದ್ದು, ಇವು UHID ಕಾರ್ಡಲ್ಲಿ ಏನಿರುತ್ತೆ ಅಂತಂದರೆ, UHID ಕಾರ್ಡ್ನಲ್ಲಿ ಪ್ರತಿಯೊಂದು ಮನೆ ಬಾಗಿಲುಗಳಿಗೆ ಬಂದು ಜೆಸ್ಕಾಂ ಆಗಿರ್ಬೋದು ಮತ್ತು ಬೆಸ್ಕಾಂ ಆಗಿರ್ಬೋದು, ಈ ರೀತಿಯಾಗಿ ಬೆಸ್ಕಾಂ ಕಡೆಯಿಂದ ಬಂದು ಮನೆ ಬಾಗಿಲುಗಳಿಗೆ ಈ ರೀತಿಯಾಗಿ ಸ್ಟಿಕ್ಕರ್ಗಳನ್ನು ಅಂಟಿಸ್ತಾ ಇದ್ದಾರೆ. ಯಾರೂ ಕೂಡ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಈ ಒಂದು ಸಮೀಕ್ಷೆನ ಪ್ರಾರಂಭ ಆಗಲಿದ್ದು, ಯಾರೂ ಕೂಡ ಈ ಸ್ಟಿಕ್ಕರ್ಗಳನ್ನು ತೆಗೆಯೋದಕ್ಕೆ ಹೋಗಬೇಡಿ ಮತ್ತು ಹರಿಯೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಒಂದು ಜೆಸ್ಕಾಂ ಮತ್ತು ಬೆಸ್ಕಾಂ ಕಡೆಯಿಂದ ಬಂದು ನಿಮಗೆ ಮನೆ ಬಾಗಿಲುಗಳಿಗೆ ಸ್ಟಿಕ್ಕರ್ಗಳನ್ನು ಅಂಟಿಸ್ತಾ ಇದ್ದಾರೆ. ಈ ಒಂದು ಸ್ಟಿಕ್ಕರಲ್ಲಿ ನಿಮ್ಮ ಒಂದು ಮನೆಯ ಒಂದು RR ನಂಬರ್ನ ಎಂಟರ್ ಆಗಿ ಜೋಡಣೆ ಆಗಿರುತ್ತೆ. ಅದಾದ ನಂತರ ಸಮೀಕ್ಷೆ ಒಂದು ಐಡಿನ ಸರ್ವೆ ಆದಮೇಲೆ ಸಮೀಕ್ಷೆ ಐಡಿನೂ ಕೂಡ ಒಂದು ಬರೆದಿರ್ತಾರೆ. ಈ ರೀತಿಯಾಗಿ ಸಮೀಕ್ಷೆನ ಮಾಡ್ಕೊಂಡು ಹೋಗ್ತಾರೆ. ಈ ಸಮೀಕ್ಷೆಯಲ್ಲಿ ಸುಮಾರು ಒಂದು 60 ಪ್ರಶ್ನೆಗಳನ್ನು ಕೂಡ ನಿಮಗೆ ಕೇಳಬಹುದು ಅಂತ ಮಾಹಿತಿಗಳು ಕೂಡ ಕೇಳಬಂದಿರುವಂಥದ್ದು. 60 ಪ್ರಶ್ನೆಗಳು ಕೇಳ್ತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ಸರಿಯಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡಬೇಕು ಅಂತ ರಾಜ್ಯ ಸರ್ಕಾರದ ಕಡೆಯಿಂದನೇ ಈ ಒಂದು ಸಮೀಕ್ಷೆನ ಮಾಡ್ತಾ ಇರುವಂಥದ್ದು. ಜೊತೆಗೆ ಈ ಒಂದು 60 ಪ್ರಶ್ನೆಗಳು ಕೇಳಿದಾಗ ನಿಮಗೆ ಒಂದು ಯಾವ್ಯಾವ ದಾಖಲಾತಿಗಳನ್ನು ಕೊಡಬೇಕು ಅಂತ ಬಹಳಷ್ಟು ಜನರು ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾಯಿದ್ರು. ನೀವು ಮೊದಲನೇದಾಗಿ ನಿಮ್ಮೊಂದು ಆಧಾರ್ ಕಾರ್ಡ್ ಕೊಡಬೇಕಾಗುತ್ತೆ, ರೇಷನ್ ಕಾರ್ಡ್ ಕೊಡಬೇಕಾಗುತ್ತೆ, ಮತ್ತು ನಿಮ್ಮೊಂದು ವೋಟರ್ ID ಕೊಡಬೇಕಾಗುತ್ತೆ, ನಂತರ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಕೂಡ ಒಂದು ಕೊಡಬೇಕಾಗುತ್ತೆ. ಇಷ್ಟು ಒಂದು ದಾಖಲಾತಿಗಳನ್ನು ನೀವು ಕೊಡಬೇಕಾಗುತ್ತೆ ವೀಕ್ಷಕರೇ ಈ ಒಂದು ಸಮೀಕ್ಷೆಯ ಸಂದರ್ಭದಲ್ಲಿ.
ಇದೇ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಒಂದು ಸಮೀಕ್ಷೆಯನ್ನು ಪ್ರಾರಂಭ ಆಗಲಿದ್ದು, ಇದರ ಉದ್ದೇಶ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರೆಲ್ಲ ಒಂದು ಭೂಮಿಗಳನ್ನು ಹೊಂದಿದ್ದಾರೆ, ಯಾರೆಲ್ಲ ಒಂದು ನಿರುದ್ಯೋಗಿಗಳಾಗಿದ್ದಾರೆ, ಎಷ್ಟು ಜನ ಸರ್ಕಾರಿ ನೌಕರರಿದ್ದಾರೆ, ಎಷ್ಟು ಜನ ಸರ್ಕಾರಿ ಅರೆ ಸರ್ಕಾರಿ ನೌಕರರಿದ್ದಾರೆ, ಈ ರೀತಿಯಾಗಿರ್ತಕ್ಕಂಥ ಒಂದು ಸರ್ಕಾರಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸರಿಯಾದ ಡಾಟಾ ಇಲ್ಲದೆ ಕಾರಣಕ್ಕಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಯಾವುದಾದ್ರೂ ಒಂದು ಯೋಜನೆಗಳನ್ನು ಜಾರಿಗೆ ಮಾಡಿದರೆ ಇದರ ಒಂದು ಯೋಜನೆಗಳ ಲಾಭ ಸದುಪಯೋಗ ಯಾರೆಲ್ಲ ಒಂದು ಅರ್ಹತೆ ಹೊಂದಿದವರಿರ್ತಾರೆ ಅಂಥವ್ರು ಮಾತ್ರ ಈ ಒಂದು ಯೋಜನೆಗಳ ಸೌಲಭ್ಯನ ಪಡಿಬೇಕು ಅಂತ ದೃಷ್ಟಿಕೋನ ಇಟ್ಕೊಂಡು ಈ ರೀತಿಯಾಗಿರ್ತಕ್ಕಂಥ ಒಂದು ಡಾಟಾನು ಕೂಡ ಸರ್ಕಾರಕ್ಕೆ ಬಹಳಷ್ಟು ಒಂದು ಹೆಲ್ಪ್ ಆಗುವಂಥದ್ದು. ಅದಕ್ಕೋಸ್ಕರ ಈ ಒಂದು ಸಮೀಕ್ಷೆನ ಮಾಡ್ತಾ ಇರುವಂಥದ್ದು. ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಒಂದು ಇಲಾಖೆ ಕಡೆಯಿಂದನೇ, ಯಾಕೆ ಅಂತಂದರೆ ಯಾವ್ಯಾವ ಜಾತಿಯವರಿಗೆ, ಯಾವ್ಯಾವ ಸಮುದಾಯವರಿಗೆ, ಯಾವ್ಯಾವ ವರ್ಗದವರಿಗೆ ಎಷ್ಟೆಷ್ಟು ಒಂದು ಮೀಸಲಾತಿಗಳನ್ನು ಕೊಡಬೇಕು ಮತ್ತು ಇವೆಲ್ಲವೂ ದಾಖಲು ಡಾಟಾಗಳನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಒಂದು ಸಿಗುವಂಥದ್ದಾಗಿರುತ್ತೆ ವೀಕ್ಷಕರೇ. ಯಾವ್ಯಾವ ಒಂದು ವರ್ಗಗಳಿಗೆ ಎಷ್ಟೆಷ್ಟು ಒಂದು ಅನುದಾನ ಬಿಡುಗಡೆ ಮಾಡಬೇಕು ಎನ್ನುವ ದೃಷ್ಟಿಯನ್ನು ಎಲ್ಲವೂ ಕೂಡ ರಾಜ್ಯ ಸರ್ಕಾರಕ್ಕೆ ಒಂದು ಸಿಗುವಂಥದ್ದು. ಹೀಗಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾವ್ಯಾವ ವರ್ಗದವರಿಗೆ ಯಾವ್ಯಾವ ಒಂದು ಯೋಜನೆಗಳನ್ನು ಜಾರಿಗೆ ತರಬೇಕು, ಎಷ್ಟು ಜನ ಒಂದು ವರ್ಗದಲ್ಲಿ ಈ ಒಂದು ಜಾತಿಯಲ್ಲಿ ಎಷ್ಟು ಜನ ಇದ್ದಾರೆ, ಈ ಒಂದು ಜಾತಿಯಲ್ಲಿ ಎಷ್ಟು ಜನರಿದ್ದಾರೆ ಅಂತ ಸಂಪೂರ್ಣವಾಗಿ ರಾಜ್ಯ ಸರ್ಕಾರಕ್ಕೂ ಕೂಡ ಒಂದು ಡಾಟಾನ ಸಿಗುವಂಥದ್ದು. ಇಷ್ಟು ಒಂದು ಈ ಒಂದು UHID ಒಂದು ಕಾರ್ಡ್ನ ಮನೆ ಬಾಗಿಲಿಗೆ ಅಂಟಿಸ್ತಾ ಇದ್ದಾರೆ. ಈ ಒಂದು ಅಂಟಿಸ್ತಾ ಇದ್ದಾರೆ ಅಂತಂದರೆ ಏನೆಲ್ಲ ಒಂದು ಯಾಕೆ ಒಂದು ಅಂಟಿಸ್ತಾ ಇದ್ದಾರೆ ಅಂತ ಸಂಪೂರ್ಣವಾಗಿ ತಮಗೆ ಸಂಪೂರ್ಣವಾಗಿ ವಿವರವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಏನಾದರೂ UHID card ಬಗ್ಗೆ ತಮಗೆ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂತಹ ಕಮೆಂಟ್ಗಳಿಗೆ ನಾನು ಆದಷ್ಟು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋ ಮಾಡಿ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಎಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.